ಆತ್ಮೀಯ ವೀಕ್ಷಕ ಬಂಧುಗಳೇ, VK digital news channel ದ್ವಾರ ಭಾರತ ದರ್ಶನ ಮಾಲಿಕೆಯಲ್ಲಿ ವಿಶ್ವದ, ರಾಜ್ಯದ, ದೇಶದ ಭಾಷೆಗಳ ಸ್ಥಿತಿಗತಿ ಬಗ್ಗೆ ವಿಚಾರವನ್ನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ನಾನು ಯಲಹಂಕದ KS Vijaykumar. November 1 ಕರ್ನಾಟಕದಲ್ಲಿ ಕರ್ನಾಟಕ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ನಾಡ ಹಬ್ಬ ಎಂದು ಆಚರಿಸ್ತಾ ಇದ್ವಿ. ಈ ನಿಮಿತ್ತ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. 1947 ಭಾರತ ಸ್ವತಂತ್ರ ಬಂತು. ಬಂದಾಗ 565 ಸಂಸ್ಥಾನಗಳು ಈ ಭಾರತವನ್ನು ಆಳ್ವಿಕೆ ಮಾಡ್ತಾಯಿತ್ತು. ನಂತರ ಭಾಷಾವಾರು ಪ್ರಾಂತ್ಯ ರಚನೆ ಆಯಿತು 1956ನೇ ಇಸ್ವಿ ನವೆಂಬರ್ 1. ಆಗ ಮೈಸೂರು ರಾಜ್ಯ ಸ್ಥಾಪನೆಯಾಯಿತು. ನಂತರ ಈ ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯ ಎಂದು 1973ರಲ್ಲಿ ಘೋಷಣೆ ಆಯಿತು ನವೆಂಬರ್ 1ರಂದು. ಈ ಸಂದರ್ಭವನ್ನು ನಾವುಗಳು ಕನ್ನಡ ಕರ್ನಾಟಕ ರಾಜ್ಯೋತ್ಸವ ಅಂತ ಆಚರಿಸ್ತಾ ಇದ್ವಿ. ಕ್ರಿಸ್ತಪೂರ್ವ 500ರಿಂದ ಕನ್ನಡ ಭಾಷೆ ಬಳಕೆಯಲ್ಲಿದೆ. ಹೀಗೆ ಅತ್ಯಂತ ಒಂದು ಸಂಗೀತ, ಸಾಹಿತ್ಯ, ಶಿಲ್ಪಕಲೆ, ಶಿಕ್ಷಣ ಮುಂತಾದಲ್ಲಿ ಶ್ರೀಮಂತ ಭಾಷೆಯಾಗಿದೆ. ನಮ್ಮ ಅಸ್ಮಿತೆ, ನಮ್ಮತನ, ನಮ್ಮ ತಾಯಿ ತಂದೆಯ ಭಾಷೆ ಕನ್ನಡ. ಈ ಕನ್ನಡದ ಬಗ್ಗೆ ಕೆಲವು ಕುತೂಹಲಕಾರಿ ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಈ ಒಂದು ಭಾಷೆ ಉನ್ನತಿಯಾಗಿದೆ, ಉನ್ನತಿ ಆಗ್ತಾ ಇದೆ. ಈಗ ಪ್ರಮುಖವಾಗಿ ನಮ್ಮ ಭಾರತದಲ್ಲಿ 2020-25 ಅಧಿಕೃತ ವಿವರಗಳು ಹೀಗೆ ಬರುತ್ತೆ. ಒಟ್ಟು ಭಾರತದಲ್ಲಿ 22 ಭಾಷೆಗಳನ್ನು ಸಂವಿಧಾನ ಅಂಗೀಕಾರ ಮಾಡಿದೆ. 22 ಭಾಷೆಗಳು ಕೂಡ ರಾಷ್ಟ್ರ ಭಾಷೆಗಳಂತ ಕರೀತದೆ. ವಿಶ್ವದಲ್ಲಿ ಭಾಷೆಗಳ ಸ್ಥಾನಮಾನ, ಪ್ರಪಂಚದಲ್ಲಿ ಭಾಷೆಗಳು ಯಾವ ಸ್ಥಾನಮಾನದಲ್ಲಿ ಇಂಗ್ಲೀಷ್ ಭಾಷೆ 1.5 ಮಿಲಿಯನ್ ಜನ ಬಳಸ್ತಾ ಇದ್ದಾರೆ.
ಹಾಗೆ ಚೈನೀಸ್ ಭಾಷೆ 1.2 ಮಿಲಿಯನ್ ಜನ ಬಳಸ್ತಾ ಇದ್ದಾರೆ. ಹಿಂದಿ ಭಾಷೆ 609 ಮಿಲಿಯನ್ ಜನ ಬಳಸ್ತಾ ಇದ್ದಾರೆ. ಸ್ಪ್ಯಾನಿಷ್ 562 ಮಿಲಿಯನ್ ಜನ ಬಳಸ್ತಾ ಇದ್ದಾರೆ. ಫ್ರೆಂಚ್ ಭಾಷೆಯನ್ನು 300 ಮಿಲಿಯನ್ ಬಳಸ್ತಾ ಇದ್ದಾರೆ. ಇಂಗ್ಲೀಷ್ ಭಾಷೆ ಅತ್ಯಂತ ವಿಶ್ವವ್ಯಾಪಿಯಾಗಿದೆ. ಬ್ರಿಟನ್ ಪಾರ್ಲಿಮೆಂಟು ಇದನ್ನು ಕ್ರಿಸ್ತಶಕ 1362ರಿಂದ ಇದನ್ನು ಬಳಕೆ ಆಗ್ತಾಯಿದೆ. ಅಕ್ಟೋಬರ್ 30ರಂದು ಈ ಇಂಗ್ಲೀಷ್ ದಿನವಂತ ಆಚರಣೆ ಮಾಡ್ತಾ ಇದ್ದಾರೆ. ಮುಂದಿನ ಇದರೊಳಗಡೆ 300 ಭಾಷೆಗಳು ಕಣ್ಮರೆ ಆಗ್ತಾ ಇದೆ ನಮ್ಮಲ್ಲಿ. 2000 ಭಾಷೆಗಳಿಗೆ ಅಪಾಯದ ಸ್ಥಿತಿ ಇವತ್ತು ಆಗಿದೆ, ಕಷ್ಟ ಆಗ್ತದೆ. ಜಗತ್ತಿನಲ್ಲಿ 300ರಿಂದ 1000 ಭಾಷೆಗಳು ಹುಟ್ಟಿದೆ ಮತ್ತು ಅದು ಕಣ್ಮರೆಯಾಗಿದೆ. ಭಾರತದಲ್ಲಿ 300 ಭಾಷೆಗಳು ಬರಹ ರೂಪದಲ್ಲಿ ಸಿಗತ್ತೆ. 23 ಭಾಷೆಗೆ ಸಂವಿಧಾನ ಮಾನ್ಯತೆಯನ್ನು ಕೊಟ್ಟಿದ್ದಾರೆ. ವಿಶ್ವದಲ್ಲಿ 7000 ಭಾಷೆಗಳಿದೆ. 500 ವರ್ಷಗಳಲ್ಲಿ 300 ಭಾಷೆಗಳು ಮರೆಯಾಗಿದೆ, ಕಣ್ಮರೆಯಾಗಿದೆ. ಭಾರತ ದೇಶದಲ್ಲಿ 1652 ಭಾಷೆಗಳು ಬಳಕೆಯಲ್ಲಿದೆ. 300 ಭಾಷೆಗಳು ಬರಹ ರೂಪದಲ್ಲಿ ನಾವು ಓದೋದಕ್ಕೆ ಭಾರತದಲ್ಲಿ ಸಿಗತ್ತೆ. 1800 ಭಾರತದಲ್ಲಿ ಇಂಗ್ಲೀಷ್ ಶಾಲೆ ಪ್ರಾರಂಭವಾಯಿತು. ಯಾವಾಗ ನಮ್ಮಲ್ಲಿ ಈ ಒಂದು ಇಂಗ್ಲೀಷ್ ಶಾಲೆ ಪ್ರಾರಂಭ ಆಯಿತು ಅಂದರೆ 1800ರಲ್ಲಿ ಈ ಒಂದು ಇಂಗ್ಲೀಷ್ ಶಿಕ್ಷಣ ಪ್ರಾರಂಭವಾಯಿತು. ಹೀಗೆ ನಮ್ಮ ದೇಶದಲ್ಲಿ ಅತ್ಯಂತ ಹೆಮ್ಮೆಯ ಭಾಷೆಗಳಾಗಿದೆ. ಇಂಗ್ಲೀಷ್ ಶಾಲೆ 2100 ಈ ಒಂದು ಹಣವನ್ನು ನಾವು ಠೇವಣಿ ಕಟ್ಟಿ ಭಾರತ ಸರ್ಕಾರಕ್ಕೆ, ಬ್ರಿಟಿಷ್ ಆಡಳಿತಕ್ಕೆ ಇಂಗ್ಲೀಷ್ ಶಿಕ್ಷಣವನ್ನು ಪಡೆಯಲು ಪ್ರಾರಂಭಿಸಿತು. ಎಲ್ಫಿನ್ಸ್ಟನ್ ಕಾಲೇಜ್ ಅಡಿಪಾಯವನ್ನು ಹಾಕ್ತು. 1852ರಲ್ಲಿ ಕಲ್ಕತ್ತಾದಲ್ಲಿ ಇಂಗ್ಲೀಷ್ ಶಾಲೆ ಪ್ರಾರಂಭ. ಮುಂಬೈ, ಮದ್ರಾಸ್ ವಿಶ್ವವಿದ್ಯಾಲಯಗಳು ಪ್ರಾರಂಭವಾಯಿತು 1852ರಲ್ಲಿ. 1877ರಲ್ಲಿ ಮಹಮ್ಮಡನ್ ಆಂಗ್ಲೋ ಓರಿಯೆಂಟಲ್ ಕಾಲೇಜ್ ಸ್ಥಾಪನೆ ಆಯಿತು.
1884ರಲ್ಲಿ ಬೆಳಗಾಂನಲ್ಲಿ ಲಿಂಗಾಯತ ಎಜುಕೇಷನ್ ಅಸೋಸಿಯೇಷನ್ ಪ್ರಾರಂಭ ಆಯಿತು. ಹೀಗೆ ಭಾರತದಲ್ಲಿ ಭಾಷೆಗಳು ಹೀಗೆ ಪ್ರಾರಂಭ ಆಯಿತು. 1652 ಭಾಷೆಗಳು ನಮ್ಮಲ್ಲಿ ಬಳಕೆಯಾಗಿತ್ತು ಆಗಿದೆ. ಭಾರತದಲ್ಲಿ ಇಂಗ್ಲೀಷ್ 1800ರಲ್ಲಿ ಕಲ್ಕತ್ತಾದಲ್ಲಿ ಮೊಟ್ಟ ಮೊದಲು ಈ ಪ್ರಾಂತ್ಯದಲ್ಲಿ ಪ್ರಾರಂಭ ಆಯಿತು. 1816ರಲ್ಲಿ ಒಬ್ಬರು ಬ್ರಾಹ್ಮಣರು ಭಾರತದಲ್ಲಿ ಇಂಗ್ಲೀಷ್ ಬೇಕು ಅಂತ ಮನವರಿಕೆ ಮಾಡಿಕೊಡ್ತಾರೆ ಸುಪ್ರೀಂ ಕೋರ್ಟ್ ಜಡ್ಜ್ಗೆ. ಸರ್ ಹೈಡನ್ ಈಸ್ಟನ್ ಅಂತಕ್ಕಂಥ ಜಡ್ಜ್ಗೆ ಇಂಗ್ಲೀಷ್ ಕಲಿಕೆಗೆ ಅನುಮತಿ ಕೊಡಿ ಅಂತ ಅಪೀಲ್ ಆಗ್ತಾರೆ. ಹಾಗೆ ಇಂಗ್ಲೀಷ್ ಶಾಲೆ ತೆರೆಯೋದಕ್ಕೆ ಪ್ರಾರಂಭವಾಗುತ್ತೆ. 1817ರಲ್ಲಿ ಹಿಂದೂ ಕಾಲೇಜ್ ಪ್ರಾರಂಭವಾಯಿತು. ಬುಕ್ ಸೊಸೈಟಿ ಪ್ರಾರಂಭ ಆಯಿತು. 1820ರಲ್ಲಿ ಮುಂಬೈ, ಮದ್ರಾಸ್ ಪಠ್ಯಪುಸ್ತಕ ರಚನಾ ಸಮಿತಿಗಳು ಪ್ರಾರಂಭವಾಯಿತು. ಇಂಗ್ಲೀಷ್ನಲ್ಲಿ ಟೆಕ್ಸ್ಟ್ ಬುಕ್ 1820ರಲ್ಲಿ ಪ್ರಾರಂಭವಾಯಿತು. ಹೀಗೆ ಇಂಗ್ಲೀಷ್ ಭಾಷೆ ಭಾರತದಲ್ಲಿ ಹೆಚ್ಚು ಜನಪ್ರಿಯವಾಯಿತು. ಇವತ್ತು 100 ಕೋಟಿ ನಮ್ಮಲ್ಲಿ ನಾಗರಿಕರಿದ್ದಾರೆ. 28 ರಾಜ್ಯಗಳಿದೆ, 8 ಕೇಂದ್ರಾಡಳಿತ ಪ್ರದೇಶಗಳಿದೆ. ರಾಷ್ಟ್ರೀಯ ಭಾಷೆಗೆ ಎರಡನ್ನು ಬಳಸ್ತಾ ಇದ್ವಿ, ಇಂಗ್ಲೀಷ್ ಮತ್ತು ಹಿಂದಿ. ಎರಡಕ್ಕೂ ಕೂಡ ಈ ಒಂದು ಕಮ್ಯುನಿಕೇಷನ್ ಲ್ಯಾಂಗ್ವೇಜ್, ಸಂಪರ್ಕ ಭಾಷೆ ಅಂತ ನಾವು ಪ್ರಾರಂಭ ಮಾಡ್ತೇವೆ. ಹೀಗೆ ಭಾಷೆಗಳು ನಮ್ಮ ಅಸ್ತಿತ್ವನ, ನಮ್ಮ ಒಂದು ನಂಬಿಕೆ ಮತ್ತು ಅದರ ಒಂದು ಇದನ್ನು ನಾವು ಆಚರಿಸ್ತೇವೆ. ಪ್ರತಿಯೊಂದು ಭಾಷೆಗೂ ತನ್ನದೇ ಆದ ಒಂದು ದಿನಾಚರಣೆಗಳಂತ ಮಾಡ್ತಾ ಇದ್ದಾರೆ. ಈ ದಿನಾಚರಣೆ ಅರಬಿಕ್ ಭಾಷೆ, ಇದನ್ನು ಡಿಸೆಂಬರ್ 18ರಂದು ಈ ಅರಬಿಕ್ ಭಾಷೆಯ ಒಂದು ದಿನಾಚರಣೆ ಮಾಡ್ತಾರೆ. ಚೀನಿ ಭಾಷೆ ಏಪ್ರಿಲ್ 20ರಂದು ಈ ಚೀನಿ ಭಾಷೆಯ ದಿನಾಚರಣೆಯನ್ನು ವಿಶ್ವಾದ್ಯಂತ ಮಾಡ್ತಾರೆ. ಫ್ರೆಂಚ್ ಭಾಷೆಯನ್ನು ಮಾರ್ಚ್ 21ರಂದು ಮಾಡ್ತಾರೆ. ರಷ್ಯನ್ ಭಾಷೆ ಜೂನ್ 6ರಂದು ಈ ದಿನಾಚರಣೆಯನ್ನು ವಿಶ್ವದಾದ್ಯಂತ ಮಾಡ್ತಾರೆ. ಇಂಗ್ಲೀಷ್ ಭಾಷೆ ಏಪ್ರಿಲ್ 23, ಜನವರಿ 10ರಂದು ವಿಶ್ವ ಹಿಂದಿ ದಿನ ಅಂತ ಮಾಡ್ತಾರೆ. ಸೆಪ್ಟೆಂಬರ್ 14 ಹಿಂದಿ ದಿವಸ ಅಂತ ಇಡೀ ಭಾರತದಲ್ಲಿ ಆಚರಣೆ ಮಾಡ್ತಾರೆ. ಹೀಗೆ ವಿಶ್ವದಲ್ಲಿ ಅನೇಕ ಭಾಷೆಗಳು ಇದೆ. ಅನೇಕ ಭಾಷೆಗಳಲ್ಲಿ ಈ ಒಂದು ದಿನಾಚರಣೆ ಮಾಡ್ತಿದ್ದಾರೆ. ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಸುಮಾರು 1 ಕೋಟಿ 20 ಲಕ್ಷ ಜನ ವಾಸವಾಗಿದ್ದಾರೆ. ಆದರೆ ಇಲ್ಲಿ ಕನ್ನಡ ಮಾತನಾಡುವವರ ಸಂಖ್ಯೆ ಕೇವಲ 36% ಅಥವಾ 38% ಜನ ಮಾತ್ರ ಇದ್ದಾರೆ. ಭಾಷೆ ಎನ್ನುವುದು ನಮ್ಮ ಸಂಸ್ಕೃತಿಯ, ನಮ್ಮ ವೈವಿಧ್ಯದ ಒಂದು ಗುಣಗಳನ್ನು ಹೇಳ್ತದೆ. ಹೀಗೆ ಈ ಒಂದು ಭಾಷೆಗೆ ಅನೇಕ ಒಂದು ಸಂಘರ್ಷಗಳು ಆಗಿದೆ, ಭಾಷಾ ಚಳುವಳಿಗಳು ಆಗಿದೆ, ಭಾಷಾ ಹೋರಾಟಗಳಿಗೆ ಒಂದು ಆತ್ಮತ್ಯಾಗವನ್ನು ಕೂಡ ಮಾಡಿಕೊಂಡಿದ್ದಾರೆ. ಭಾರತದಲ್ಲಿ ಹಿಂದಿ ಪ್ರಮುಖ ಭಾಷೆ ನಡೀತದೆ. 1947 ಸ್ವತಂತ್ರ ಬಂದಾಗ ನಮ್ಮ ದೇಶದಲ್ಲಿ ಹಿಂದಿ ಮಾತನಾಡುವವರ ಸಂಖ್ಯೆ ಕೇವಲ 37% ಮಾತ್ರ ಇತ್ತು. 780 ಭಾಷೆಗಳಿದೆ. ಈ 782 ಭಾಷೆಗಳು ಭಾರತದಲ್ಲಿ 122 ಪ್ರಧಾನ ಭಾಷೆಗಳಿದೆ. ಈ 122 ಪ್ರಧಾನ ಭಾಷೆಗಳಿಗೆ 1590 ಉಪಭಾಷೆಗಳು ನಮ್ಮ ಭಾರತದಲ್ಲಿದೆ. 325 ಭಾಷೆಗಳು ಭಾರತದಲ್ಲಿ 5633 ಭಾರತೀಯ ಜನಾಂಗಗಳಿದೆ. ಖಾಸಗಿ ಭಾಷೆಗಳಿದೆ. ಭಾರತದಲ್ಲಿ ಕನ್ನಡದ ಸ್ಥಾನ 8ನೇ ಸ್ಥಾನದಲ್ಲಿ ಇದೆ. ಇವತ್ತು ಬಳಕೆಯಲ್ಲಿ ಕನ್ನಡದ ಸ್ಥಾನ ಭಾರತ ದೇಶದಲ್ಲಿ 8ನೇ ಸ್ಥಾನವನ್ನು ಹೊಂದಿದೆ. ಹೀಗೆ ಮಾಧ್ಯಮಗಳು ಪ್ರಪಂಚದಲ್ಲಿ 231 ಭಾಷೆಗಳಲ್ಲಿ ವಿಶ್ವದಲ್ಲಿ ಶಿಕ್ಷಣವನ್ನು ಪ್ರಪಂಚಾದ್ಯಂತ ಕೊಡ್ತಾ ಇದ್ದಾರೆ. ಹೀಗೆ ಭಾಷೆಗಳ ಮಾಧ್ಯಮ ತುಂಬ ಮಹತ್ವ ಇದೆ. ಆ ಬಳಸುವುದರಿಂದ ಭಾಷೆ ಇವತ್ತು ಕಣ್ಮರೆ ಆಗ್ತಾಯಿದೆ. ಯಾಕೆಂದರೆ ಅದರ ಬಳಸುವವರ ಸಂಖ್ಯೆ ಕಡಿಮೆ ಆಗಿದೆ. 50ಕ್ಕೂ ಹೆಚ್ಚು ಭಾಷೆ ಇಂದು ಭಾರತದಲ್ಲಿ, ವಿಶ್ವದಲ್ಲಿ ಕೊನೆಯ ಹಂತ ತಲುಪಿದೆ. ಹೀಗೆ ಈ ಭಾಷೆ ಅಂತಕ್ಕಂಥದ್ದು ರಾಜ್ಯದ ಆ ಸಂಸ್ಕೃತಿಯ ಆ ಒಂದು ಕಲೆಯ ಪ್ರತೀಕವಾಗಿದೆ. ಇದರಿಂದ ಭಾಷೆ ನಮ್ಮನ್ನು ಒಂದು ಹಂತಕ್ಕೆ ತಗೊಂಡೋಗ್ತದೆ. ಪ್ರತಿಯೊಬ್ಬರು ನಾಡು, ನುಡಿ, ಶಿಲ್ಪ ಇದರ ಒಂದು ವೈಭವವನ್ನು ಭಾಷೆಗಳ ಮೂಲಕಾಂತರವೇ ಮಾಡ್ತೀವಿ. ಮಾತೃಭಾಷೆಯಲ್ಲೇ ಶಿಕ್ಷಣ ಪಡಿಬೇಕು ಅಂತ ಒಂದು ಸಂವಿಧಾನ ಇದೆ. ಮಗುವಿಗೆ ಯಾವುದು ಮಾತೃಭಾಷೆಯಲ್ಲಿ ಅದರ ಶಿಕ್ಷಣ ನಡಿಬೇಕು ಅಂತ. ಹಲವಾರು ರಾಜ್ಯಗಳಲ್ಲಿ ಈ ಹಿಂದಿ ಭಾಷೆಗೆ ವಿರೋಧವಿದೆ. ಹಿಂದಿ ಭಾಷೆಯನ್ನು ಶಿಕ್ಷಣದಿಂದ ತೆಗಿಬೇಕು ಅಂತ ಒತ್ತಾಯ ಮಾಡ್ತಾರೆ. ನಮ್ಮ ದೇಶದಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನ ಇವತ್ತು ಆಂಗ್ಲ ಮಾಧ್ಯಮದ ಶಾಲೆಗೆ ಹೆಚ್ಚು ಒತ್ತಡ, ಹೆಚ್ಚು ಅದರ ಆಸಕ್ತಿ ಇದೆ. ಕನ್ನಡ ಭಾಷೆಯ ಅಳಿವು ಉಳಿವು ಸರ್ಕಾರ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ, ಎಷ್ಟೇ ಆದೇಶ ಸುತ್ತೋಲೆಗಳು ಹೊರಡಿಸಿದರೂ ಕೂಡ ಕನ್ನಡದ ಶಿಕ್ಷಣ ಕಡಿಮೆ ಆಗ್ತದೆ. ಪ್ರತಿಯೊಬ್ಬರು ಕೂಡ ಕನ್ನಡದ ಶಿಕ್ಷಣವನ್ನು ಪಡೆಯೋದಕ್ಕೆ ಹಿಂಜರಿಕೆ. ಯಾಕೆಂದರೆ ಮುಂದಿನ ಭವಿಷ್ಯ ದೃಷ್ಟಿ ಆಂಗ್ಲ ಭಾಷೆ ಅಂತ ಆ ತಾಯಿ ತಂದೆ ಪೋಷಕರ ಮನಸ್ಸಿನಲ್ಲಿ ಬೇರೂರಿದೆ. ಹೀಗೆ ನಮ್ಮ ರಾಜ್ಯದ ಭಾಷೆ ಕನ್ನಡ, ಇದು ಉಳಿಯಬೇಕಾದರೆ ನಾವು ಅದನ್ನು ಹೆಚ್ಚು ಬಳಸಬೇಕು. ಅದನ್ನು ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ಒಂದು ಆಹಾರ ಅನ್ನ ಸಂಪಾದಿಸುವ ಮಾಧ್ಯಮವಾದರೆ ಕನ್ನಡ ಭಾಷೆ ಉಳಿಯುತ್ತೆ. ಕನ್ನಡ ಭಾಷೆಯ ಅಳಿವು ಉಳಿವು ಕನ್ನಡಿಗರ ಕೈಯಲ್ಲೇ ಇದೆ. ಸುಮಾರು ಸುತ್ತೋಲೆಗಳು ರಾಜ್ಯ ಸರ್ಕಾರದಿಂದ ಹೊರಟಿದೆ. ಮುಂದಿನ ಭಾಗದಲ್ಲಿ ಇಡೀ ಕರ್ನಾಟಕದ ಸಮಸ್ತ ವಿವರಗಳನ್ನು, ಕನ್ನಡ ಭಾಷೆಯ ಸಮಸ್ತ ಮಾಹಿತಿಗಳನ್ನು VK digital news channel ದ್ವಾರ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ವಿ. ಈ ಕನ್ನಡ ರಾಜ್ಯೋತ್ಸವದ ದಿನ ಪ್ರತಿಯೊಂದು ಭಾಷೆಯ ಬಗ್ಗೆ ನಮ್ಮ ರಾಜ್ಯದ ಏನೇನು ಮಾಹಿತಿಗಳಿದೆ, ಸಂಪೂರ್ಣ ಕನ್ನಡ ಕರ್ನಾಟಕದ ಮಾಹಿತಿಗಳು, ಇದುವರೆಗೆ ಎಲ್ಲೂ ಹೇಳದ ಅಪರೂಪದ ಅನೇಕ ವಿಶೇಷ ಸಂಗತಿಗಳು VK digital news channel ದ್ವಾರ ಎಲ್ಲರ ಮುಂದೆ ಪ್ರಸ್ತುತವಾಗ್ತದೆ. ಪ್ರತಿಯೊಬ್ಬರೂ ತಪ್ಪದೇ ವೀಕ್ಷಿಸಿ ಕನ್ನಡ, ಕನ್ನಡದ, ಕರ್ನಾಟಕದ ಒಂದು ಸಂಸ್ಕೃತಿಯ, ಭಾಷೆಯ ಇತಿಹಾಸವನ್ನು, ನಮ್ಮ ರಾಜ್ಯದ ಪ್ರತಿಯೊಂದು ಭಾಗದ ಇತಿಹಾಸ ಕನ್ನಡದಲ್ಲಿ ಹೇಗಾಯಿತು, ಅದರ ವಿವರಗಳನ್ನ ನಿಮ್ಮ ಮುಂದೆ ಮುಂದಿನ ಸಂಚಿಕೆಯಲ್ಲಿ ಹಂಚ್ಕೊತಾ ಇದ್ದೀನಿ. ಈ ತಪ್ಪದೇ ಪ್ರತಿಯೊಬ್ಬರು ಭಾಷಾಭಿಮಾನಿಗಳು ಕೂಡ ಈ ಭಾಷೆಯ ಉಪಯೋಗವನ್ನು ಪಡೆದುಕೋಬೋದು. ಮತ್ತು ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಮತ್ತು ಸರ್ಕಾರಕ್ಕೆ, ಶಾಲಾ ಶಿಕ್ಷಕರಿಗೆ ಈ ಭಾಷೆಯ ಮಹತ್ವವೇನು, ಈ ಭಾಷೆಯ ಬಳಕೆ ಹೇಗಾಗಬೇಕು, ಅದರ ವಿವರಗಳನ್ನು ನಾವು ಇಡೀ ಒಂದು 2-3 ಸಂಚಿಕೆಯಲ್ಲಿ ಈ VK digital news channel ಕನ್ನಡದ ಇತಿಹಾಸವನ್ನು ನಿಮ್ಮ ಮುಂದೆ ಬರ್ತಾ ಇದೆ. ಎಲ್ಲರೂ ಇದನ್ನು ತಪ್ಪದೇ ನೋಡಿ ಮತ್ತು ಇದರ ವಿವರಗಳನ್ನು ಎಲ್ಲರೂ ಹಂಚ್ಕೋಬೇಕು ಅಂತ ನಿಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ. ಇಂತಿ ಯಲಹಂಕದ KS Vijayakumar. ವಂದನೆಗಳು.